ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಗುರುಪೂರ್ಣಿಮೆಯ ಶುಭಾಶಯಗಳು. Iramma aduge channelಗೆ ತಮಗೆಲ್ಲರಿಗೂ ಸ್ವಾಗತ. ನಾನೀಗ ಮಾಡಕ್ಕೆ ಹೊಂಟಿರೋದು ಮಳೆಗಾಲದ ಬೆಲ್ಲದ ಚಹಾ. ಮೊದಲಿಗೆ ಒಂದು ಸ್ಟೋವ್ ಮೇಲೆ ಪಾತ್ರೆಯನ್ನು ಕಾಯಲಿಕ್ಕೆ ಇಡಬೇಕು. ಅದರಲ್ಲಿ ಈ ಪ್ರಮಾಣದ ಒಂದು ಗ್ಲಾಸ್ನಿಂದ ನೀರನ್ನು ಹಾಕಬೇಕು. ಬನ್ನಿ ಫ್ರೆಂಡ್ಸ್, ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ. ಒಂಚೂರು ಬೆಲ್ಲ, ಒಂಚೂರು ಚಹಾ ಪುಡಿ, ಮತ್ತು ಧನಿಯಾ ಪೌಡ್ರು, ಒಂಚೂರು ಏಲಕ್ಕಿ ಪೌಡ್ರು, ಒಂಚೂರು ಲವಂಗದ ಪೌಡ್ರು, ಮತ್ತು ಒಂದಿಷ್ಟು ಎಲೆ, ನಿಂಬೆಹಣ್ಣಿನ ಎಲೆ. ಓಕೆ, ನನಗೀಗ ಸ್ವಲ್ಪ ಎಲೆಗಳು ಸಿಕ್ಕಿದ್ದಾವೆ, ಯಾಕೆಂದರೆ ಹೊರಗಡೆ ತುಂಬ ಮಳೆ ಇರೋದ್ರಿಂದ. ಇವಾಗ ಇದಕ್ಕೆ ಇಷ್ಟು ಪ್ರಮಾಣದ ಬೆಲ್ಲವನ್ನು ಹಾಕ್ಕೊಳ್ಳೋಣ. ಇಷ್ಟು ಪ್ರಮಾಣದ ಬೆಲ್ಲವಾದರೆ ಸಾಕು. ಈಗ ಇದು ಕರಗಬೇಕು ಬೆಲ್ಲ. ಮತ್ತು ಅದರ ಜೊತೆಗೆ ಒಂದಿಷ್ಟು ನಿಂಬೆಹಣ್ಣಿನ ಎಲೆಗಳನ್ನು ಹಾಕ್ಕೊಳ್ಳೋಣ. ಓಕೆ, ನೆಕ್ಸ್ಟು ಇದೊಂಚೂರು ಬೆಲ್ಲವನ್ನು ಕೈಯಾಡಿಸೋಣ. ಸಣ್ಣ ಉರಿಯಲ್ಲಿ ಕುದಿಲಿಕ್ಕೆ ಇಡ್ರಿ. ಓಕೆ, ಇವಾಗ ಒಂಚೂರು ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಳೋಣ. ಇಷ್ಟಾದರೆ ಸಾಕು. ಒಂಚೂರು ಲವಂಗದ ಪೌಡ್ರ್ ಹಾಕ್ಕೊಳ್ಳೋಣ. ಇಷ್ಟು ಪ್ರಮಾಣವಾದರೆ ಸಾಕು. ಮತ್ತು ಇದಕ್ಕೆ ಒಂದು ಸ್ಪೂನು, ಟೇಬಲ್ ಸ್ಪೂನು ಧನಿಯಾ ಪೌಡ್ರ್ ಹಾಕ್ಕೊಳ್ಳೋಣ. ಇದು ಧನಿಯಾ ಪೌಡ್ರ್ ಬ್ಲಡ್ಡನ್ನು ಪ್ಯೂರಿಫೈ ಮಾಡುತ್ತೆ ಮತ್ತು ಮಕ್ಕಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಥರ ಡ್ರೈ ಆಗಿರಬೇಕು. ಕುದ್ದು ಕುದ್ದು ಸ್ವಲ್ಪ ಡ್ರೈ ಆದಂಗೆ ಆಗಿರುತ್ತೆ ಅದು. ಅಂದರೆ ಅದರ ಅಂಶ ಎಲ್ಲ ಇದರಲ್ಲಿ ಬಿಟ್ಟಿರುತ್ತೆ. ನಿಂಬೆಹಣ್ಣಿನ ಎಲೆದು ಕೂಡ ಮಕ್ಕಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಇವಾಗ ಒಂದು ಗ್ಲಾಸ್ ನೀರಿಂದು ಅರ್ಧ ಗ್ಲಾಸ್ ನೀರು ಬರುವವರೆಗೂ ನಾವು ಇದನ್ನು ಬಾಯ್ಲ್ ಆಗಲಿಕ್ಕೆ ಇಡಬೇಕು. ಆವಾಗ ನಾವು ಒಂದು ಟೇಬಲ್ ಸ್ಪೂನು ಚಹಾ ಪುಡಿ ಹಾಕಬೇಕು. ಚಹಾ ಪುಡಿ ಹಾಕ್ಲಿಕ್ಕೂ ನಡೀತೈತಿ, ಸ್ಕಿಪ್ ಮಾಡ್ಬೋದು. ನಮ್ಗೆ ಚಹಾ ಕುಡಿಯೋ ಅಭ್ಯಾಸ ಇರೋದ್ರಿಂದ ನಾವು ಒಂಚೂರು ಚಹಾ ಪುಡಿಯನ್ನು ಆ್ಯಡ್ ಮಾಡ್ತೀವಿ. ಇದು ಆಪ್ಷನಲ್ ಚಹಾ ಪುಡಿ. ಓಕೆ, ಮತ್ತು ಇದನ್ನು ನಾವು ಮಿಕ್ಸ್ ಮಾಡಿ. ಓಕೆ, ಈ ಥರ ಕುದೀತಿರಬೇಕು. ಯಾವ ಗ್ಲಾಸಿಂದ ಒಂದು ಗ್ಲಾಸ್ ನೀರು ಹಾಕಿದ್ವಿ ಅದೇ ಗ್ಲಾಸಿಂದ ಎರಡು ಗ್ಲಾಸ್ ಹಾಲನ್ನು ಹಾಕಬೇಕು. ಮತ್ತು ಇದನ್ನು ಬಾಯ್ಲ್ ಆಗಲಿಕ್ಕೆ ಬಿಡಬೇಕು. ಈ ಥರ ಕುದೀತಿರಬೇಕು ಫ್ರೆಂಡ್ಸ್. ಇವಾಗ ಚಹಾ ಕರೆಕ್ಟ್ ಹದಕ್ಕೆ ಬಂದಿದೆ. ಇದನ್ನು ಸೋಸಿದಾಗ ನೊರೆ ನೊರೆ ಬರುತ್ತೆ, ಕುಡಿಲಿಕ್ಕೂ ಟೇಸ್ಟ್ ಅನಿಸುತ್ತೆ. ಓಕೆ, ಇವಾಗ ಇದನ್ನು ಫಿಲ್ಟ್ರ್ ಮಾಡೋಣ. ಓಕೆ, ಚಹಾ ಯಾವಾಗಲೂ ಈ ಥರ ನೊರೆ ನೊರೆ ಬರಬೇಕು, ಅಂದರೆ ಬಹಳ ರುಚಿಕರವಾಗಿರುತ್ತೆ. ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್.